ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ಅನ್ಕೊತೀನಿ. ಇದು ನಂದು ಸೋಮವಾರದ ವ್ಲಾಗ್ ನೋಡ್ರಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ಅನ್ಕೊತೀನಿ. ಇದು ನೋಡ್ರಿ ನಂದು ಸೋಮವಾರದ ವ್ಲಾಗ್. ಬೆಳಗ್ಗೆಯಿಂದ ಶುರು ಮಾಡ್ಕೊಂಡೇನಿ. ಏನಂತ ಹೇಳಿದ್ರೆ ಇವತ್ತು ಇನ್ನೂ ಆಲ್ಮೋಸ್ಟ್ ಏನು ಕೆಲಸ ಆಗಿಲ್ಲ ರೀ ನಂದು. ನಾ ಹೇಳ್ತಿರ್ತೇನೆ ಒಂದೊಂದು ವಿಡಿಯೋದಾಗ ಏನಂತ ಹೇಳಿದ್ರೆ ನಂದು ಆಲ್ಮೋಸ್ಟ್ ರೊಟೀನ್ ಹಿಂಗೆ ಇರ್ತೈತೆ ನೋಡ್ರಿ ಅಂತ ಹೇಳಿ. ಬಟ್ ಹಂಗೆ ಇರಂಗಿಲ್ಲ ರೀ, ಒಂದೊಂದು ದಿನ ಚೇಂಜ್ ಆಗಿಬಿಡ್ತೈತಿ. ನಾವು ಅಂತೇವಿ ರೀ ಸೇಮ್ ಇರ್ತೈತೆ ಅಂತ ಹೇಳಿ ಅನ್ಕೊತೀವಿ, ಆದರೆ ಒಂದೊಂದು ದಿನ ಒಂದೊಂದು ಕಾರಣದಿಂದ ಚೇಂಜ್ ಆಕ್ಕಿರ್ತೈತೆ ನೋಡ್ರಿ. ಒಂದೊಂದು ದಿನ ಗುಬ್ಬಿ ಏಳ್ತಿರ್ತಾಳೆ, ಒಂದೊಂದು ದಿನ ಮನೆಯವ್ರು ಹೋಗಿರ್ತಾರೆ, ಒಂದೊಂದು ದಿನ ನಾವು ಲೇಟಾಗಿ ಏಳ್ತೀವಿ. ಹಿಂಗೆ ಒಟ್ಟು ಚೇಂಜ್ ಆಕ್ಕಿರ್ತೈತಿ. ಹಂಗೆ ಇವತ್ತೂ ಏನಂತ ಹೇಳಿದ್ರೆ ಮನೆಯವ್ರದ್ದೆಲ್ಲ ಲಘು ಹೋಗೋದಿತ್ತು, ಹಾಗಾಗಿ ರೊಟ್ಟಿನೂ ಮಾಡಲಿಲ್ಲ, ಅಂದ್ರೆ ಅಡುಗೆ ಕೆಲಸ ಆಗಿಲ್ಲ ಇನ್ನೂ ನಂದು. ನಾಷ್ಟ ಒಂದು ಆಗೈತೆ ನೋಡ್ರಿ. ನಾಷ್ಟ, ಜಳಕ, ಬಾಕಿದ ಕಸ ಎಲ್ಲ ಆಗೈತಿ. ಹಂಗೆ ಗುಬ್ಬಿಗೂ ನಾಷ್ಟ ಎಲ್ಲ ಮಾಡಿಸಿ ಅಕ್ಕಿಗೆ ಮಲಗಿಸಿ ಆಗೈತ್ರಿ. ಮಲ್ಕೊಂಡಾಳ, ಇನ್ನೇನು ಏರ್ತಾಳ ಅಕ್ಕಿ, ಭಾಳ ಹೊತ್ತಾತು ಒಂದು ಸ್ವಲ್ಪ ಎಲ್ಲ ಮಲ್ಕೊಂಡು. ಹಂಗೆ ಸೃಜನನು ಹೋದ, ಮನೆಯವರು ಹೋದರು. ಇನ್ಮೇಲೆ ನಾನು ಅಡುಗೆ ಎಲ್ಲ ಮಾಡ್ಕೋಬೇಕು. ಸೊ ನನ್ನ ಇವತ್ತಿನ ದಿನ ಹೆಂಗಿರ್ತೈತಿ ಅಂಥೇಳಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತ ಹೋಗ್ತೀನಿ. ಸೊ ನೀವು ಕಂಟಿನ್ಯೂ ಆಗಿ ವ್ಲಾಗ್ನ ನೋಡಿರಿ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಒಂದು ಲೈಕ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡ್ರಿ ಅಂತ ಹೇಳ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡಕತ್ತೀರಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ.
ಹಂಗೆ ಒಂದು ಸ್ವಲ್ಪ ಹೊರಗೆ ಬಂದು ಎಲ್ಲ ಏನು ಪಕ್ಷಿ ಎಲ್ಲ ಏನೋ ಚೂ ಚೂ ಅಂಥೇಳಿ ಅನ್ನಕತ್ತಿದ್ವು. ಹಂಗೆ ಒಂದು ಸ್ವಲ್ಪ ನೋಡ್ಕೊಂಡು ಹೋದಾತಂತೆ. ಹಂಗೆ ಒಂದು ಸ್ವಲ್ಪ ನನಗೂ ಹೊರಗೆ ಹೋಗಿ ಬಂದ್ರೆ ಸಮಾಧಾನ ಅಂಥೇಳಿ ಅನ್ನಿಸ್ತೈತೆ ರೀ. ಹಂಗೆ ನೋಡಿರಿ ಇಲ್ಲೆಲ್ಲ ಏನಂತ ಹೇಳಿದ್ರೆ ಭಾಳ ಕಸ ಇತ್ತು ರೀ. ಇಷ್ಟು ದಿವ್ಸ ನನ್ನ ವಿಡಿಯೋ ಯಾರಾರು ನೋಡೋರು ಇದ್ರಿ ಅಂತಂದ್ರೆ ನೋಡ್ತಿರ್ತೀರಿ, ಅಲ್ಲೆಲ್ಲ ಭಾಳ ಕಸ ಆಗಿತ್ತು. ನಿನ್ನೆ ಸಂಡೇ ಅದನ್ನು ಎಲ್ಲನೂ ಮನೆಯವರೆಲ್ಲ ಕ್ಲೀನ್ ಮಾಡಿ ಇದನ್ನು ಮಾಡಿದ್ರು ನೋಡಿರಿ. ಎಲ್ಲನೂ ಏನಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಕಸ ಆಗಿತ್ತು. ರೊಕ್ಕ ಕೊಡ್ತೀವಿ ಬಂದು ಅದನ್ನು ಕಸ ಎಲ್ಲ ತೆಗೆದು ಸ್ವಚ್ಛ ಮಾಡಿಕೊಡ್ರಿ ಅಂದ್ರೂ ಯಾರೂ ಬರಾಕ್ ತಯಾರಿರಲಿಲ್ಲ. ಇವ್ರು ಮಾಡ್ಬೇಕಂದ್ರೆ ಇವರಿಗೆ ಪುರ್ಸೊತ್ತಾಗತ್ತಿದ್ದಿಲ್ಲ. ಹಂಗೆ ನೋಡ್ರಿ ಇಲ್ಲೆಲ್ಲ ಗುಬ್ಬಿ ಗುಬ್ಬಿ ಅಂತಂದ್ರೆ ನಮ್ಮ ಗುಬ್ಬಿ, ನಮ್ಮ ಗುಬ್ಬಕ್ಕ ಅಲ್ರಿ, ಗುಬ್ಬಿ ಗುಬ್ಬಚ್ಚಿ ಎಲ್ಲ ಅಲ್ಲೆಲ್ಲ ಆಟ ಆಡಕತ್ತಿದ್ವು. ಯಾಕೋ ಅವಾಗೆಲ್ಲ ಕಾಣ್ತಿರ್ಲಿಲ್ಲ, ಈಗ ಮತ್ತೆ ಎಲ್ಲ ಕಾಣಕತ್ತಾವ್ರಿ. ಹಂಗೆ ನಾನು ಮತ್ತು ನಂದು ಒಳಗಿಂದೆಲ್ಲ ಕೆಲಸ ಐತಲ್ರಿ, ಹಾಗಾಗಿ ಅದನ್ನೆಲ್ಲನೂ ಮಾಡ್ಕೊಂಡ್ರಾತು ಅಂಥೇಳಿ ನಾನಿಲ್ಲೇ ಒಳಗೆ ಕಿಚನಿಗೆ ಬಂದು ಸ್ಟಾರ್ಟ್ ಮಾಡಿಕೊಂಡೆ ನೋಡಿರಿ. ಏನಂತ ಹೇಳಿದ್ರೆ ಬೆಳಿಗ್ಗೆ ಎದ್ದು ಕೂಡಲೇ ಎಲ್ಲ ಗ್ಯಾಸ್ ಎಲ್ಲ ಒರೆಸಿ ಎಲ್ಲ ನಾಷ್ಟ ಎಲ್ಲ ಮಾಡ್ಕೊಂಡಿರ್ತೀವಿ ರೀ. ಅದು ನಾಷ್ಟದೆಲ್ಲ ಕೆಲಸ ಮುಗಿದ್ಮೇಲೆ ಮತ್ತೆ ಅಲ್ಲೆಲ್ಲ ಕಸ ಆದಂಗೆ ಆಗಿರ್ತೈತಲ್ಲ ರೀ. ಹಾಗಾಗಿ ನಂಗೆ ಮತ್ತೆ ನೆಕ್ಸ್ಟ್ ಅಲ್ಲಿ ಹೋದ್ಮೇಲೂ ಅದನ್ನೊಂದು ಸ್ವಲ್ಪ ಮಾಡಿಕೊಂಡೆ ಅಂತಂದ್ರೆ ನಂಗೆ ಮತ್ತೆ ಕೆಲಸ ನೆಕ್ಸ್ಟ್ ಮಾಡುವಂಗೆ ಮನ್ಸಾಗೋದ್ರಿ. ಹಾಗಾಗಿ ಮತ್ತೆಲ್ಲನೂ ಒಂದ್ಸಲ ಸ್ವಚ್ಛ ಮಾಡ್ಕೊಂಡು ಈಗ ಅಡುಗೆ ಮಾಡ್ಬೇಕಂತ ಹೇಳಿ ಹೊಂಟಿದ್ದೆ. ಅಷ್ಟೊತ್ತಿಗೆ ಅಂದ್ರೆ ನಮ್ಮ ಗುಬ್ಬಿ ಎದ್ಲು ನೋಡ್ರಿ ಮಲ್ಕೊಂಡಾಕಿ. ಅದನ್ನ ಮತ್ತೆ ಅಲ್ಲಿ ಸ್ಟಾಪ್ ಮಾಡ್ಕೊಂಡು ಆಕಿ ಕರ್ಕೊಂಡು ಬಂದ್ರಾತು ಅಂತ ಹೇಳಿ ಹೋದೆ ನೋಡ್ರಿ. ಈ ರೀತಿನೇ ಇರ್ತೈತೆ. ನಾನು ಏನಾರು ಒಂದು ಮಾಡ್ಕೋಬೇಕಂತ ಇನ್ನೇನು ಸ್ಟಾರ್ಟ್ ಮಾಡ್ಕೊಂಡಿರ್ತೇನೆ, ಅಷ್ಟೊತ್ತಿಗೆ ನಮ್ಮ ಗುಬ್ಬಕ್ಕ ಎದ್ದು ಬಿಡ್ತಾಳೆ. ಹಂಗಾಗಿ ಅಲ್ಲೇ ಕರ್ಕೊಂಡು ನಾನಿವತ್ತು ಏನಂತ ಹೇಳಿದ್ರೆ ಅದು ಇವತ್ತು ಬೆಳಗ್ಗೆ ನಮ್ದು ಅಡುಗೆನೂ ಆಗಿರಲಿಲ್ಲಲ್ರಿ. ಇವತ್ತು ಪಾಲಕ್ ಹಾಕಿ ಸಾಂಬಾರು ಮಾಡ್ಕೊಳ್ಳೋಣ ಅಂಥೇಳಿ ಪಾಲಕ್ ಸೊಪ್ಪೆಲ್ಲ ಇತ್ತಲ್ರಿ, ಅದನ್ನೊಂದು ಸ್ವಲ್ಪ ಸಣ್ಣಗೆ ಕಟ್ ಮಾಡ್ಕೊಳಕತ್ತಿದ್ದೆ ನೋಡಿರಿ. ಮಾಡಿಕೊಂಡು ಪಾಲಕ್ ಆಮೇಲೆ ತೊಗರಿಬೇಳೆ ಎಲ್ಲನೂ ಹಾಕಿ ಇವತ್ತು ಸಾಂಬಾರು ಮಾಡ್ಕೊಂಡ್ರಾತು ಅಂಥೇಳಿ ಅಂದ್ಕೊಂಡು ಪಾಲಕ್ನ ಎಲ್ಲನೂ ಇಲ್ಲೇ ಸ್ವಚ್ಛಗೆ ಅದನ್ನು ತೊಳೆದು ಈಗ ನಾನು ಏನಂತ ಹೇಳಿದ್ರೆ ಕಟ್ ಮಾಡಿಕೊಂಡು ಕುಕ್ಕರ್ಗೆ ಹಾಕ್ಕೊಳಕತ್ತೇನೆ ನೋಡಿರಿ. ಇದೇ ರೀತಿನ ಮಾಡ್ಕೊಳ್ಳುವಂಥದ್ದು ಪಾಲಕ್. ಆಮೇಲೆ ಒಂದು 3 ಟೊಮ್ಯಾಟೊ ಹಾಕ್ಕೊಂಡೆ ರೀ, ಮೂರಲ್ಲ 4 ಟೊಮ್ಯಾಟೊ ಹಾಕಿದ್ದೆ, ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕಿದ್ದೆ. ಆಮೇಲೆ ಪಾಲಕ್ ತೊಗರಿಬೇಳೆ ಹಾಕಿ ನಮ್ಮ ಗುಬ್ಬಿಗೆ ಅಲ್ಲಿ ನಾನು ಏನು ಟೊಮ್ಯಾಟೊ ಕಟ್ ಮಾಡಿದ್ದೆ ಅಲ್ರಿ, ಅದನ್ನೊಂದು ಸ್ವಲ್ಪ ಅಕ್ಕಿಗೆ ಆ ರೀತಿನ ಕಟ್ ಮಾಡಿಕೊಟ್ಟೆ ಅಂದ್ರೆ ತಿನ್ಕೊಂತ ಸುಮ್ಮನೆ ಇರ್ತಾಳೆ ರೀ. ಇಲ್ಲಾಂದ್ರೆ ಕೊಯ್ಯ ಕೊಯ್ಯ ಅಂಥೇಳಿ ಕಾಡ್ತಿರ್ತಾಳೆ ನನಗೆ. ಹಾಗಾಗಿ ಆಕಿಗೆ ಒಂದು ಸ್ವಲ್ಪ ಅದನ್ನು ಕೊಟ್ಟನೆ ಅಂತಂದ್ರೆ ಮತ್ತೆ ಡೈವರ್ಟ್ ಆಗ್ತಾಳೆ ರೀ. ಅದ್ರಾಗ ಸ್ವಲ್ಪ ನಿದ್ದೆಲ್ಲ ಚಲೋ ಆಗಿತ್ತು ಅಂದ್ರೆ ಏನೂ ಕಾಡಂಗಿಲ್ಲ ರೀ, ಸುಮ್ಮನೆ ಆಡ್ತಾಳೆ. ಆಕೆ ಎದ್ದು ಆಟನ ಆಡಾಕತ್ತಿದ್ಲು ರೀ, ಅದೇನು ಕಾಡಾಕತ್ತಿದ್ದಿಲ್ಲ. ಅಂದ್ರೆ ನಿದ್ದೆ ಆದ್ರೆ ಸಾಕು ಆಡ್ತಾಳೆ, ಏನರ ನಿದ್ದೆ ಆಗಿಲ್ಲ ಆಕಿದು ಅಂತ ಅಂದ್ರೆ ಅಷ್ಟೇ ಕಾಡ್ತಿರ್ತಾಳೆ. ನಾನು ಹೆಂಗೂ ಸಣ್ಣಗೆ ಟೊಮ್ಯಾಟೊ ಕಟ್ ಮಾಡಿಕೊಟ್ಟೆ ಅಲ್ರಿ.
ಈಗ ಬೆಂಡೆಕಾಯಿ ಫ್ರೈ ಮಾಡಬೇಕು ಅಂಥೇಳಿ ಬೆಂಡೆಕಾಯಿನ ಕಟ್ ಮಾಡತ್ತೇನೆ ನೋಡ್ರಿ. ಇದೇನಂತ ಹೇಳಿದ್ರೆ ಪಲ್ಯಕ್ಕೆ ಮಾಡೋದಕ್ಕಿಂತ ನಾನು ಹೆಂಗೆ ಮಾಡಿದ್ದೆ ಅಂತಂದ್ರೆ ಸೃಜನಿಗೆ ಜಾಸ್ತಿ ಇಷ್ಟ ಆಗುವಂಥದ್ದು. ಆಮೇಲೆ ನಾವು ಪಲ್ಯ ಮಾಡಿದ್ರೆ ತಿನ್ನಂಗಿಲ್ಲ ರೀ ಜಾಸ್ತಿ. ಈ ರೀತಿ ಮಾಡಿದ್ದೆ ಅಂತಂದ್ರೆ ಕಟ್ ಮಾಡಿ ಸ್ವಲ್ಪ ಫ್ರೈ ಮಾಡಿಕೊಟ್ನೆ ಅಂತಂದ್ರೆ ತಿಂತಾನೆ. ಪಲ್ಯ ಎಲ್ಲ ಮಾಡಿದರೆ ತಿನ್ನಂಗಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಈ ರೀತಿ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊಳತ್ತೇನೆ ನೋಡ್ರಿ. ನಮ್ಮ ಗುಬ್ಬಿ ಕಾಟ ಕೊಡಾಕತ್ತಾಳ ನಂಗೆ. ಎದ್ಲು ಎದ್ಲು ಅಂದ್ರೆ ಇದ ಕಾಟ. ಒಂದು ಸ್ವಲ್ಪ ಇದನ್ನೆಲ್ಲ ಕಟ್ ಮಾಡ್ಕೊಂಡು ಇನ್ನೇನು ಮಾಡ್ಬೇಕು ಅನ್ನೋದ್ರಾಗ ಅಂದ್ರೆ ಎದ್ಲ. ಇತ್ತಗೋ ಇತ್ತಗೋ ಅದನ್ನು ಕೊಡು. ಹ್ಞೂ, ಅದನ್ನು ಕೊಡ್ತೀಯಾ? ಹ್ಞೂ, ಹಿಂಗೆ ಮಾಡಿದ್ದೆ ಅಂತಂದ್ರೆ ನನಗೂ ಇಷ್ಟ ಆಕತಿ, ಸೃಜನಿಗೂ ಇಷ್ಟ ಆಕತ್ರಿ. ಆಮೇಲೆ ಒಂಥರ ಈಗ ರೈಸ್ ಸಾಂಬಾರು ಅದ್ರ ಜೊತೆಗೆ ಈ ರೀತಿ ಒಂದು ಸೈಡ್ ಡಿಶ್ ಥರ ಇತ್ತು ಅಂದ್ರೆ ಕಡ್ಕೊಳಕ್ಕೆ ಒಂದು ಸ್ವಲ್ಪ ಜಾಸ್ತಿ ಊಟ ಹೋಗುವಂಥದ್ದು. ಹಾಗಾಗಿ ಇದನ್ನು ಮಾಡ್ಕೋಬೇಕಂತ ಮಾಡತ್ತೇನಿ. ನಮ್ಮ ಗುಬ್ಬಿ ಕೊಡಾಕತ್ತಿಲ್ಲ.
ಅದೆಲ್ಲ ತಗೋಬೇಡ ಗುಬ್ಬಿ. ನೋಡ್ರಿ, ನನ್ನ ಬೆಂಡೆಕಾಯಿ ಎಲ್ಲ ಹೋದು ಆಟ ಆಡಕ್ಕೆ. ಯಪ್ಪ ದೇವ, ಹಿಂಗೆ ಯಾಕೋ ಕಟ್ ಮಾಡಕ್ಕೆ ಕೊಡೋಂಗೆ ಕಾಣಕತ್ತಿಲ್ಲ. ನಾನು ಆಮೇಲೆ ಕಂಟಿನ್ಯೂ ಮಾಡೋದು ಚಲೋ ರೀ ಕೆಲಸ. ಅಲ್ಲೇ ಚಪ್ಪಲು ಅಲ್ಲೇ, ನನ್ನ ಬೆಂಡೆಕಾಯಿನೂ ಅಲ್ಲೇ, ಅಕ್ಕಿ ಚಪ್ಪಲ್ಲು ಅಲ್ಲೇ. ಗುಬ್ಬಿ ಹಂಗು ಹಿಂಗು ಕುಂದಿರ್ಸ್ಕೊಂಡು ಕಟ್ ಮಾಡ್ಕೋತೇನೆ ರೀ ಈಗ. ಮತ್ತೆ ಹೋಗಿ ಅವನು ಅಂದ್ರೆ ಅವ್ನು ತೊಳ್ಕೊಂಬಂದೆ ರೀ, ಎಲ್ಲ ಚೆಲ್ಲಿದ್ಲ. ಮತ್ತಂದ್ರೆ ಅವ್ನು ತೊಳ್ಕೊಂಬಂದೇನಿ. ಆಕಿ ಕುರ್ಚಿ ಮೇಲೆ ಕುಂದಿರ್ಸೀನಿ, ಈಗ ಮಾಡ್ಕೋತೇನೆ ಪಟ ಪಟ ಪಟ. ಗುಬ್ಬಿ ಗುಬ್ಬಿ ಹೇಳ್ಬೇಡ ಪ್ಲೀಸ್ ಪ್ಲೀಸ್. ಗುಬ್ಬಿ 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 ಬಂಗಾರಿ, ಗುಬ್ಬಿ ಬಂಗಾರಿ. ಆತು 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 ಬೆಂಡೆಕಾಯಿ ಆತು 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 ಆತು. ಮತ್ತೆ ಬಂದ್ಲು ಬಂದ್ಲ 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 ಬಂದ್ಲ. ಓ ಏನು ಏನ ಏನ ನಾ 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 ನಾ. ಅಲ್ಲ ಇದು ತಗೋ, ಇದನ್ನ ತಗೋ, ಇದು ತಗೋ, ತಗೋ, ಇದನ್ನ ತಗೋ. ಹ್ಞೂ, ಹೋಗ್ ಆಡು ಹೋಗ್. ಏನಿಲ್ಲ ಫ್ರೆಂಡ್ಸ್, ಈ ರೀತಿ ಇದನ್ನು ನಾನು ಫ್ರೈ ಮಾಡಿಕೊಂಡೆ ಅಂದ್ರೆ ಸುಜುಗೂ ಇಷ್ಟ ಆಗುವಂಥದ್ದು. ಅದಕ್ಕೆ ಪಲ್ಯ ಬದಲಾಗಿ ಇದನ್ನು ಮಾಡಿದ್ರೆ ಆತಂತ ಹೇಳಿ ಮಾಡ್ಕೊಳತ್ತೇನೆ ನೋಡ್ರಿ. ನೋಡ್ರಿ, ನಮ್ಗೆ ಹೆಂಗೆ ಕಡ್ದು ಕೊಟ್ಟಾಳ. ಇದು ಚಲೋ ಹೊತ್ತಂಗೆ ಫ್ರೈ ಆಗಲ್ರಿ. ಆಮೇಲೆ ಅದಕ್ಕೆ ನಾನೆಲ್ಲಾನು ಸಾಮಾನು ಹಾಕ್ಕೊಳ್ಳುವಂಥದ್ದು. ಇದಕ್ಕೆ ಚಲೋ ಹೊತ್ತಂಗೆ ಮೊದಲಿಗೆ ಫ್ರೈ ಮಾಡ್ಕೊತೇನೆ ರೀ. ಇದನ್ನು ಚಲೋ ಹೊತ್ತಂಗೆ ಮೆತ್ತಗೆ ಮೆತ್ತಗೆ ಫ್ರೈ ಆಗ್ಬೇಕದು. ಆಗೋವರೆಗೂ ಹುರಿಬೇಕು. ನಾನು ಇನ್ನೊಂದು ಸ್ವಲ್ಪ ಜಾಸ್ತಿನ ಬಿಟ್ಟೆ ಇವನ್ನ. ಏನಂತ ಹೇಳಿದ್ರೆ ಒಂದು ಸ್ವಲ್ಪ ಅದು ಹುರಿಲಿ ಅವ ಬೇಯ್ಲಿ ಅಂತ ಹೇಳಿ ಇಟ್ಟು ಹೋದೆ. ಅಲ್ಲಿ ಹೋಗುವಷ್ಟೊತ್ತಿಗೆ ಒಂದು ಸ್ವಲ್ಪ ಗುಬ್ಬಿ ಹೊರಗೆ ಕರ್ಕೊಂಡು ಹೋದೆ, ಅಳಾಕತ್ತಿದ್ಲ. ಹೋಗಿ ಬರುವಷ್ಟೊತ್ತಿಗೆ ಅಂತಂದ್ರೆ ಬಿದ್ಲ ನೋಡ್ರಿ ಅಲ್ಲಿ. ಬಿದ್ದು ಹಂಗೆ ಎಲ್ಲ ರೆಡಿ ಮಾಡ್ಕೊಂಡ್ಲು. ಹಂಗೆ ಸ್ವಲ್ಪ ಜಾಸ್ತಿನ ಹುರಿದು ರೀ ಅವು. ಹಾಗಾಗಿ ನಾನು ಆಕಿಗೆಲ್ಲ ಮತ್ತು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಆಕಿಗೆ ರಂಬಿಸ್ಕೊಂಡು ಬರುವಷ್ಟೊತ್ತಿಗೆ ಅಂತಂದ್ರೆ ಜಾಸ್ತಿನ ಹುರಿದಾವ. ಏನು ಮಾಡೋಕ್ಕಾಗೋದಿಲ್ಲ ರೀ. ಏನು ಅಂಥ ಪರಿ ಏನು ಇದಾಗಿಲ್ಲ. ಈಗ ನಾನು ಅದಕ್ಕೆ ಉಪ್ಪು ಹಾಕ್ಕೊಳತ್ತೇನೆ ನೋಡಿರಿ. ಸ್ವಲ್ಪ ಉಪ್ಪು ಅಂದ್ರೆ ಪಲ್ಯ ಎಲ್ಲ ಮಾಡಿದ್ರೆ ಸೃಜನ ತಿನ್ನಂಗಿಲ್ಲ ರೀ. ಆಮೇಲೆ ನಮಗೂ ಹೆಂಗಂತಂದ್ರೆ ಈಗ ಅನ್ನ ಸಾಂಬಾರು ಐತಲ್ಲ, ಅದ್ರ ಜೊತೆಗೆ ಒಂದು ಸ್ವಲ್ಪ ಕಡ್ಕೊಳಕ್ಕೆ ಸೈಡ್ ಡಿಶ್ ಥರ ಆ ರೀತಿ ಇದ್ರೆ ಇಷ್ಟ ಆಗುವಂಥದ್ದು. ಹಾಗಾಗಿ ಈ ರೀತಿನ ಮಾಡ್ಕೊಳ್ಳೋಣ, ಅವನು ತಿಂತಾನ ನಮಗೂ ಆಕ್ಕತಿ ಅಂಥೇಳಿ ಮಾಡ್ಕೊಳತ್ತಂಥದ್ದು. ಸ್ವಲ್ಪ ಖಾರ ಖಾರ ಪುಡಿ ಹಾಕ್ಕೋತೇನೆ ರೀ.
ಒಂದು ಸ್ವಲ್ಪ ಅರ್ಶಿನ ಪುಡಿ, ಗರಂ ಮಸಾಲ ಎಲ್ಲ ಏನು ಬ್ಯಾಡ ಅಂತ, ಮಸಾಲ ಜಾಸ್ತಿ ಬೇಡ ಅನ್ನೋದಕ್ಕಾಗಿ ನಾನು ಏನು ಹಾಕ್ಕೊಳತ್ತಿಲ್ರಿ. ಬೇಕಂದ್ರೆ ಅದನ್ನು ಹಾಕ್ಕೋಬೋದು. ಈ ರೀತಿನ ಮಾಡಿಕೊಂಡ್ರೆ ಚಲೋ ಆಕ್ಕವ್ರಿ. ಕಡ್ಕೊಂಡು ಅಂದಾಗೆಲ್ಲ ಕಡ್ಕೊಂಡು ನಮಗೆ ತಿನ್ನಕ್ಕೆ ಚಲೋ ಆಕ್ಕವ. ಹಾಗಾಗಿ ನಂಗೆ ಈ ರೀತಿನ ಸೇರ್ತೈತೆ ರೀ. ಹಾಗಲಕಾಯಿ ಆಯ್ತು, ಆಮೇಲೆ ಬೆಂಡೆಕಾಯಿ ಆಯ್ತು, ಈ ರೀತಿನ ಮಾಡ್ಕೊಂಡಿರ್ತೇನೆ ನಾನು ಇದ್ದಾಗ. ಅಂದ್ರೆ ಪಲ್ಯ ಎಲ್ಲ ಮಾಡಿ ಬೇಸರ ಆಯ್ತು ಆ ಪಲ್ಯ ಎಲ್ಲ ತಿನ್ನಕ್ಕೆ ಅಂತ ಹೇಳಿ ಅಂದ್ರೆ ಈ ರೀತಿ ಮಾಡ್ಕೊತೇನೆ ನೋಡಿರಿ. ಚಲೋ ಆಕ್ಕವು, ಏನಿಲ್ಲ. ಸ್ವಲ್ಪ ಕಲರ್ ಕಡಿಮೆ ಆಗಿ ಅನ್ಸಕತ್ತಿ, ಇನ್ನೊಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊತೇನೆ. ನಮ್ಮ ಗುಬ್ಬಿಗೆ ಅಲ್ಲಿ ಮೊನ್ನೆ ಸಂಕ್ರಮಣಕ್ಕಂತ ಹೇಳಿ ತೊಗೊಂಡು ಬಂದಿದ್ವು. ಎಳ್ಳೆಲ್ಲ ಇರ್ತಾವಲ್ಲ ರೀ, ಅಂಗಡ್ಯಾಗ ತೊಗೊಬಂದಿರ್ತೀವಲ್ಲ, ಅವ್ನ ಹಾಕಿ ಕೊಟ್ಟೇನು ತಿನ್ನಾತ ಅಳಾಕತ್ತಿದ್ಲ, ಬಿದ್ಲ, ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಮತ್ತೊಂದು ಸ್ವಲ್ಪ ಹಾಲೆಲ್ಲ ಕುಡಿಸಿ ಕುಂದಿರ್ಸೇನಿ ರೀ. ಅಲ್ಲೇ ಕುಂತಾಳ ಒಂದು ತಿನ್ಕೊಂತ. ಅದು ಮತ್ತಿನ್ನು ಸಾರು ಒಂದು ಮಾಡ್ಕೋಬೇಕು. ಇದ್ರದ್ದು ಈಗ ಆತ್ರಿ, ಈಗ ಸಾಕು. ಇನ್ನೊಂದು ಸ್ವಲ್ಪ ಬಿಟ್ಟು ಆಫ್ ಮಾಡ್ಕೊಂಡ್ಬಿಡ್ತೇನೆ ಈಗ ಇದನ್ನು.
ಊಟ ಮಾಡಿಸ್ಬೇಕಂತ ಹೇಳಿ ಅನ್ನ, ಆಮೇಲೆ ನಾನೇನು ಕುದಿಸ್ಕೊಂಡಿದ್ದೆಲ್ಲ ರೀ ಬ್ಯಾಳಿ, ಪಾಲಕ್ಕು ಬ್ಯಾಳಿ, ಆಮೇಲೆ ಟೊಮೆಟೊ ಎಲ್ಲ ಹಾಕಿ ಇದನ್ನು ಕಟ್ ಹಾಕಿ ಈಕೆಗೆ ಊಟ ಮಾಡಿಸ್ತೀನಿ. ಈಗ ಹೆಂಗೆ ಚಲೋ ತಿಂದು ಬೆಂದೈತಿಲ್ಲ, ಊಟ ಮಾಡ್ತಾಳೆ ರೀ. ಅದ್ರಾಗ ಒಂದು ಸ್ವಲ್ಪ ಎಲ್ಲನೂ ಹಾಕಿ, ನನಗೆ ಎಲ್ಲ ಹಾಕಿದ್ದೈತಲ್ಲ, ಊಟ ಮಾಡ್ತಾಳೆ ನೋಡ್ತೀನಿ. ಊಟ ಮಾಡಿಸಿ ಜಳಕ ಮಾಡಿಸಿ ಮಲಗಿಸ್ಬೇಕು ಅಂಥೇಳಿ ಅಂದ್ಕೊಂಡೇನಿ. ಏನು ಮಾಡ್ತಾಳೋ ಗೊತ್ತಿಲ್ಲ. ಈಗ ಮಾತ್ರ ಊಟ ಮಾಡಿಸ್ಕೊಳಕ್ಕೆ ರೆಡಿ ಮಾಡ್ಕೊಳತ್ತೀನಿ ನೋಡ್ರಿ. ನಾ ಇದ್ರಾಗೆಲ್ಲನೂ ಹಾಕಿದ್ದೆ, ಏನಂದ್ರೆ ಸಾಂಬಾರಿಗೆ ಹುಣಸೆಹಣ್ಣು, ಟೊಮ್ಯಾಟೊ, ಪಾಲಕ್ಕು ಎಲ್ಲನೂ ಹಾಕಿ ಕುದಿಸ್ಕೊಂಡೇನಿ ನೋಡ್ರಿ ಈ ರೀತಿ. ಒಂದು ಸ್ವಲ್ಪ ತುಪ್ಪ ಹಾಕ್ಕೋತೀನಿ ರೀ, ತುಪ್ಪನೂ ಖಾಲಿ ಆಗಕ್ಕೆ ಬಂದು
ನೋಡಿರಿ. ಹೊರಗೆ ಕರ್ಕೊಂಡು ಬಂದೆ. ಇನ್ನು ಊಟದು ಮಾಡ್ತಾಳೇನ ಮಾಡಿಸಿದ್ರಾತ. ಮತ್ತು ಆಕಿದು ಮಲ್ಕೊಳ್ಳೋ ಟೈಮ್ ಆಗಿತ್ತು ರೀ ಮಧ್ಯಾಹ್ನಕ್ಕೆ. ಹಾಗಾಗಿ ಒಂದು ಸ್ವಲ್ಪ ಊಟ ಎಲ್ಲ ಮಾಡಿಸ್ಕೊಂಡು ಜಳಕ ಮಾಡಿಸ್ಬೇಕು ಆಕಿಗೆ. ಜಳಕ ಮಾಡಿಸಿ ಮಲಗಿಸಿದ್ರಾತು ಅಂಥೇಳಿ ಅಂದ್ಕೊಂಡು ಹೊರಗೆ ಕರ್ಕೊಂಡು ಬಂದೆ ರೀ ಊಟ ಮಾಡ್ಸಕ್ಕೆ ಅಂಥೇಳಿ. ಆಕೆ ಯಾಕೋ ಊಟ ಮಾಡಕ್ಕೆ ಒಲ್ಲೆ ಅನ್ನಕತ್ಲ. ಆದರೂ ಹಾಗೂ ಹಿಂಗೂ ಅದಕ್ಕಾಗಿ ಗುಬ್ಬಿ ಎಲ್ಲ ತೋರಿಸಿ ಒಂದು ಎರಡು ತುತ್ತು ಊಟ ಮಾಡಿದ್ಲು ನೋಡಿರಿ ಅಷ್ಟೇ. ನಾನು ಆಕೆಗೆ ಅರ್ಬಿನೂ ಹಾಕಿರ್ಲಿಲ್ಲ ರೀ. ಅದು ಹೊರಗೆಲ್ಲ ಬಿದ್ದು ಬಂದಿದ್ಲಲ್ಲ, ಅದೆಲ್ಲ ತೆಗೆದಿದ್ದೆ. ತೆಗೆದು ಆಕೆಗೆ ಮತ್ತು ಊಟ ಎಲ್ಲ ಮಾಡಿಸುವಾಗ ಮತ್ತೆಲ್ಲನೂ ಇನ್ನು ಮೈ ಮೇಲೆಲ್ಲ ಚೆಲ್ಕೊತಾಳೆ. ಹೆಂಗೂ ನೀರು ಇಟ್ಟಿದ್ದೆ ರೀ ಆಕೆಗೆ ಜಳಕಕ್ಕೆ ಅಂಥೇಳಿ. ಹಾಗೂ ಮತ್ತೆ ಎಲ್ಲ ಬೇಡ ಆತ ಊಟ ಮಾಡಿಸಿ ಆಕೆಗೆ
ಜಳಕ ಎಲ್ಲ ಮಾಡಿಸಿ ಮಲಗಿಸಿದ್ರಾತಂತ ಹೇಳಿ ಹೊರಗೆಲ್ಲ ಹೋಗಿ ಊಟ ಮಾಡ್ಸಾತಿದ್ದೆ. ಒಂದು ಸ್ವಲ್ಪ ಮಾಡಿದ್ಲು ನೋಡ್ರಿ ಅಷ್ಟೆ. ಆಮೇಲೆ ಮತ್ತು ಜಳಕ ಮಾಡಿಸಿ ಆಕಿಗೆ ಮಲಗಿಸಿದೆ ರೀ, ಮಲ್ಕೊಂಡ್ಲು ಆರಾಮಾಗಿ. ಅದಕ್ಕಂತನ ನಾನು ಆಕಿಗೆ ಊಟ ಮಾಡಿಸಾದ್ಮೇಲೆ ಜಳಕ ಮಾಡಿಸ್ಬೇಕಂತ ಹೇಳಿ ಇಟ್ಕೊಂಡಂಥದ್ದು. ಅದೆಲ್ಲ ಆದಮೇಲೆ ನಾನಿಲ್ಲಿ ಸಾಂಬಾರು ಮಾಡ್ಕೊಳಕತ್ತಿದ್ದೆ ನೋಡಿರಿ. ಅವಾಗೆಲ್ಲನೂ ಕುಕ್ಕರಿಗೆ ಹಾಕಿ ಕುದಿಸಿಟ್ಕೊಂಡಿದ್ದೆ ಅಲ್ರಿ ಬ್ಯಾಳಿ ಪಾಲಕದ್ದೆಲ್ಲನೂ. ಈಗ ನಾನು ಅದಕ್ಕೆ ಒಗ್ಗರಣೆ ಕೊಟ್ಕೊಳಕತ್ತಿದ್ದೆ ನೋಡಿರಿ. ಏನಿಲ್ಲ ರೀ, ಬೆಳ್ಳುಳ್ಳಿ ಒಗ್ಗರಣೆ ಈ ರೀತಿಯಾಗಿ ಇವತ್ತು ಟೊಮ್ಯಾಟೊ ಆಮೇಲೆ ಎಲ್ಲನೂ ಹಾಕಿ ಅದನ್ನು ನಾನು ಕುದಿಸಿಟ್ಕೊಂಡಿದ್ದೆ ಅಲ್ರಿ, ಅದನ್ನು ಇವತ್ತು ಸಾಂಬಾರು ಈ ರೀತಿ ಮಾಡ್ಕೊಳಕತ್ತಿದ್ದೆ ಅಂತಲೇ ಹೇಳ್ಬೋದು ನೋಡಿರಿ. ಆಮೇಲೆ ಮತ್ತು ಮಕ್ಳು ಹೆಂಗೆ ಮಾಡ್ತಾರೆ ನೋಡಿರಿ. ನಿನ್ನೆ ನಾವೆಲ್ಲ ಬೀಚಿಗೆಲ್ಲ ಹೋಗಿದ್ವಲ್ರಿ, ಆ ವಿಡಿಯೋನು ಎಲ್ಲರೂ ನೋಡ್ಕೊಂಬರ್ರಿ. ಹಂಗೆ ಏನಂತ ಹೇಳಿದ್ರೆ, ಅದು ನಿನ್ನೆ ಬೀಚ್ಗೆ ಹೋಗಿದ್ವಲ್ರಿ, ಅಲ್ಲೇ ನಮ್ಮ ಕಡೆದವ್ರು ಸಿಕ್ಕಿದ್ರು. ಅವಾಗ ಮಾತಾಡೋ ಹೊತ್ನ್ಯಾಗ ಅವ್ರದ್ದು ಮಗಳೂ ಇದ್ದ ವಯಸ್ಸಿನಾಗ ಇದ್ಲ, ಸಣ್ಣ ಪಾಪು. ಆಕಿಗೆ ಅಂಥೇಳಿ ಕ್ಯಾರೆಟ್ ಎಲ್ಲ ತೊಗೊಂಡು ಬಂದಿದ್ರಿ. ಅದನ್ನು ಗುಬ್ಬಿ ಅವ್ರ ಕಡೆ ಕೇಳಿ ಕೇಳಿ ಇಸ್ಕೊಂಡು ತಿನ್ನಾಕತ್ತಾಳ. ಅದು ನಾನೀಗ ಇಷ್ಟೆಲ್ಲ ಈಗೆಲ್ಲ ಊಟ ಎಲ್ಲ ಮಾಡ್ಸಾಕತ್ರ ಎರಡು ತುತ್ತು ಊಟ ಮಾಡಿದ್ಲು ನೋಡ್ರಿ. ಅದು ನಾನು ಓಡಾಡಿ ಮನೆ ತುಂಬ ಓಡಾಡಿ ಅಲ್ಲಿ ಹೊರಗೆಲ್ಲ ಕರ್ಕೊಂಡು ಹೋಗಿ ತೋರಿಸಿ ಮಾಡಿದಾಗ ಅಷ್ಟು ಊಟ ಮಾಡಿದ್ಲು. ಆ ರೀತಿ ಮಾಡ್ತಾರೆ ಮಕ್ಳು. ಅದು ಹೊರಗಿನವ್ರು ಏನಾರ ಕೊಡಲಿ ಎಷ್ಟು ಚಲೋ ತಿಂತಾರಂತಂದ್ರೆ, ನಿನ್ನೆ ನಂಗೆ ವಿಚಿತ್ರ ಆತು. ಅವ್ರು ಹೆಂಗೆ ಕೊಡ್ತಾರಲ್ಲ ಹಂಗೆ ಪಟ ಪಟ ತಿನ್ನಾಕತ್ತಿದ್ಲು ಕ್ಯಾರೆಟ್ ಎಲ್ಲನೂ. ಆ ರೀತಿ ಮಾಡ್ತಾರೆ ನೋಡಿರಿ ಹಂಗೆ. ಅದಕ್ಕಂತ ಹೇಳಿ ನಾನು ಇವತ್ತು ನಾನು ನನ್ನ ಎಷ್ಟು ವಿಡಿಯೋದಾಗ ಆಕಿ ಕ್ಯಾರೆಟ್ ಎಲ್ಲ ಬೇಯಿಸ್ಕೊಟ್ಟಿದ್ದು ನೀವೇ ನೋಡಿರ್ತೀರಿ. ಆವಾಗೆಲ್ಲನೂ ಕೊಟ್ಟಿದ್ದೂ ಉಗುಳ್ತಿರ್ತಾಳೆ, ಆ ರೀತಿ ಮಾಡ್ತಿರ್ತಾರೆ ನೋಡಿರಿ. ನಿಮ್ಮ ಮನ್ಯಾಗೂ ಮಕ್ಕಳು ಅದೇ ರೀತಿನ ಮಾಡ್ತಿರ್ತಾರೆ ಅಂಥೇಳಿ ಅನ್ಕೊತೀನಿ. ಈಗ ಆಲ್ಮೋಸ್ಟ್ ಹಂಗೆ ರೀ ಮಕ್ಳು, ನಾವು ಮನ್ಯಾಗ ಏನೇ ಮಾಡಿಕೊಡ್ಲಿ ಅದನ್ನು ಸರಿಯಾಗಿ ತಿನ್ನಂಗಿಲ್ಲ. ಅದೇ ಬೇರೆದವ್ರು ಏನಾರ ಕೊಡಲಿ ಅದನ್ನು ಎಷ್ಟು ಚಲೋ ತಿಂತಾರಂತಂದ್ರೆ ಅಷ್ಟು ಚಲೋ ಊಟ ಮಾಡ್ತಾರೆ ಅಥವಾ ತಿಂತಾರಂತಲೇ ಹೇಳ್ಬೋದು ನೋಡಿರಿ. ನನ್ನ ಒಂದು ದಿನ ಈ ರೀತಿಯಾಗಿ ಇದ್ದಂಥದ್ದು ನೋಡಿರಿ. ಸೊ ನೋಡಿದಂಥ ಎಲ್ರಿಗೂ thank you so much ಅಂತ ಹೇಳ್ತೀನಿ. ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಹಂಗೆ ಒಂದು ಲೈಕ್ ಮಾಡಿರಿ. ನೋಡಿದಂಥ ಎಲ್ರಿಗೂ thank you so much.